ರೈತ ಬಾಂಧವರೇ ನಮಸ್ಕಾರ. ತುಂಬ ಜನ ರೈತರು ದೀಪಾವಳಿ ನಂತರ ಈರುಳ್ಳಿ ರೇಟ್ ಹೆಚ್ಚಾಗುತ್ತೆ ಅಂತೇಳಿ ತುಂಬ ಜನ ರೈತರು ಆಶೆಯನ್ನು ಇಟ್ಕೊಂಡಿದ್ರು. ಇಲ್ಲಿ ಹೋದ ವರ್ಷನೂ ಕೂಡ ಇದೇ ರೀತಿ ಆಗಿತ್ತು. ದೀಪಾವಳಿ ನಂತರ ರೇಟ್ ಅಂತಕ್ಕಂಥದ್ದು ಪೀಕ್ನಲ್ಲಿ ಹೋಗಿತ್ತು. ನಾಲ್ಕು ಸಾವಿರವರೆಗೆ ಹೋದ ವರ್ಷ ರೇಟ್ ಏರಿತ್ತು. ದೀಪಾವಳಿಯ ಕ್ಕಿಂತ ಮುಂಚೆ ಎರಡು ಸಾವಿರ ಇತ್ತು. ದೀಪಾವಳಿ ಆದ ನಂತರ ನಾಲ್ಕು ಸಾವಿರವರೆಗೆ ಹೋದ ವರ್ಷ ರೇಟ್ ಏರಿತ್ತು. ಈ ವರ್ಷನೂ ಕೂಡ ಅದೇ ರೀತಿ ಆಗುತ್ತೆ ಅಂತೇಳಿ ತುಂಬ ಜನ ರೈತರು ಆಶೆಯನ್ನು ಇಟ್ಕೊಂಡಿದ್ರು. ಆದರೆ ಇವಾಗೂ ಕೂಡ ನಿಧಾನವಾಗಿ ರೇಟ್ ಏರ್ತಾ ಇದೆ. ಆದರೆ ಈ ಉಳ್ಳಾಗಡ್ಡಿ ಅಂತಕ್ಕಂಥದ್ದು ಹೊಲದಲ್ಲಿ ಆಲ್ರೆಡಿ ಕೆಟ್ಟು ಹೋಗಿರ್ತಕ್ಕಂಥದ್ದು. ಇನ್ನೂ ಸ್ವಲ್ಪ ಜನ ರೈತರದ್ದು ಇದ್ದರೂ ಕೂಡ ಆ ಈರುಳ್ಳಿಯನ್ನು ಮಾರ್ಕೆಟಿಗೆ ಒಯ್ಯಲು ಒಂದು ರೈತರು ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಯಾಕೆ ಹಿಂದೇಟನ್ನು ಹಾಕ್ತಾ ಇದ್ದಾರಪ್ಪ ಅಂದರೆ ಇಲ್ಲಿ ಅದರ ಖರ್ಚು ಕೂಡ ವಾಪಸ್ ಬರ್ತಾ ಇಲ್ಲ. ಹಿಂದೇನು ಹಾಕಿದ್ರು ಬಿಡ್ರಿ ಆ ಲಾಗೋಡೆಲ್ಲ, ಇವಾಗ ಅದನ್ನು ಕಿತ್ತಿ ಕೊಯ್ದು ಅದನ್ನು ಪಾಕೆಟ್ ಮಾಡಿಕೊಂಡು ಮಾರ್ಕೆಟ್ಗೆ ಒಯ್ದ್ರೆ ಅದರ ಒಂದು ಲಾಗೋಡಿ ಗಾಡಿ ಬಾಡಿಗೆ ಆಗಿರ್ಬೋದು, ಇಲ್ಲಿ ಇದನ್ನು ಕೂಡ ವಾಪಸ್ ಬರ್ತಾ ಇಲ್ಲ. ಆದ್ದರಿಂದ ಯಾವುದೇ ರೈತರು ಮಾರ್ಕೆಟಿಗೆ ಒಯ್ತಾ ಇಲ್ಲ. ಒಯ್ದೇ ಇದ್ರೂ ಕೂಡ ಒಳ್ಳೆಯದು. ಇಲ್ಲಿ ದೀಪಾವಳಿಯ ನಂತರ ಕೂಡ ರೇಟನ್ನು ಏರ್ತಾ ಇದೆ, ನಿಧಾನಗತಿಯಲ್ಲಿ ಏರ್ತಾ ಇದೆ. ಇಲ್ಲಿ ಎಕ್ಸ್ಪೋರ್ಟ್ ಅಂತಕ್ಕಂಥ ಚಾಲು ಇದ್ದರೂ ಕೂಡ ಆ ಈರುಳ್ಳಿಯನ್ನು ಯಾರು ಖರೀದಿ ಮಾಡ್ತಾ ಇಲ್ಲ. ಈ ಗಡ್ಡೆ ಅಂತಕ್ಕಂಥದ್ದು ಬಹಳ ದಿನ ಉಳಿಯಲ್ಲ ಅಂತೇಳಿ ಕೇವಲ ಒಂದು ಮುನ್ನೂರರಿಂದ ನಾಲ್ಕುನೂರು ಆ ಒಂದು ಖರೀದಿಯನ್ನು ಮಾಡ್ತಾಯಿದ್ರು. ಇವಾಗ ಎಲ್ಲ ಕರ್ನಾಟಕದಲ್ಲಿ ಯಾವ್ಯಾವ ಒಂದು ಇದರಲ್ಲಿ ಎಷ್ಟೆಷ್ಟು ರೇಟ್ ಇದೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋದಾಗ ಈ ಈರುಳ್ಳಿಯ ಮಧ್ಯಮದ ಈರುಳ್ಳಿಯ ಗದಗ್ನಲ್ಲಿ ಒಂದು ಎಂಟುನೂರ ತೊಂಬತ್ತು, ಕೇವಲ ಎಂಟುನೂರ ತೊಂಬತ್ತು ಇರ್ತಕ್ಕಂಥದ್ದು. ಇನ್ನು ಹೊಸಪೇಟೆಯಲ್ಲಿ ಹದಿನಾರು ನೂರು ಇರ್ತಕ್ಕಂಥದ್ದು. ನೋಡಿ, ನಿಮಗೆ ಯಾವುದೋ ಮಾರ್ಕೆಟ್ ಸಮೀಪ ಆಗ್ತದ ಒಂದು ಸ್ವಲ್ಪ ಚೆಕ್ ಮಾಡಿ ಒಯ್ತಕ್ಕಂಥ ಒಂದು ಪ್ರಯತ್ನವನ್ನು ಕೂಡ ನೀವು ಕೂಡ ಮಾಡಬೇಕಾಗ್ತದೆ. ಕೆಲವೊಂದು ಮಾರ್ಕೆಟ್ನಲ್ಲಿ ಹೆಚ್ಚಿದೆ, ಕೆಲವೊಂದು ಮಾರ್ಕೆಟ್ನಲ್ಲಿ ಈ ಈರುಳ್ಳಿ ರೇಟ್ ಅಂತಕ್ಕಂಥದ್ದು ಕಡಿಮೆ ಇರ್ತದೆ. ನಿಮಗೆ ಯಾವುದು ಮಾರ್ಕೆಟ್ ಸಮೀಪ ಇರ್ತದ ಅಲ್ಲಿ ಆ ಫೋನ್ ನಂಬರನ್ನು ಕಲೆಕ್ಟ್ ಮಾಡಿ ಒಂದು ಕರೆಕ್ಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ it rate ಅದ ಅಂತೇಳಿ ನೀವು ತಿಳ್ಕೊಂಡೆ ಆ ಒಂದು ಒಯ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಇನ್ನು ಹೊಸಪೇಟೆಯಲ್ಲಿ ಹದಿನಾರು ನೂರು ಅಂತೇಳಿ ನೋಡಿದ್ವಿ. ಇನ್ನು ಹುಬ್ಬಳ್ಳಿಯಲ್ಲಿ ಒಂಬತ್ತು ಅರವತ್ತು ಇರ್ತಕ್ಕಂಥದ್ದು. ಇನ್ನು ಅದೇ ಹುಬ್ಬಳ್ಳಿಯಲ್ಲಿ ಒಂಬತ್ತು ಅರವತ್ತು ಇರ್ತಕ್ಕಂಥದ್ದು. ಇನ್ನು ಬೆಳಗಾವಿಯಲ್ಲಿ ಎಂಟುನೂರು ಇರ್ತಕ್ಕಂಥದ್ದು. ಇನ್ನು ದಾವಣಗೆರೆಯಲ್ಲಿ ಒಂದು ಸಾವಿರ ಇರ್ತಕ್ಕಂಥದ್ದು. ಅದೇ ರೀತಿ ಗೌರಿಬಿದನೂರಿನಲ್ಲಿ ಕೂಡ ಹದಿನೆಂಟುನೂರು ಇರ್ತಕ್ಕಂಥದ್ದು. ನೋಡಿ, ಇಲ್ಲಿ ಸ್ವಲ್ಪ ಹೈಯೆಸ್ಟ್ ಅದು ಯಾವ ಗಡ್ಡಿಗೆಪ್ಪ ಅಂದರೆ ಬೇಸಿಗೆಯಲ್ಲಿ ಯಾರು ಕಡೂಲ್ ಕಟ್ಟಿಟ್ಟಿದ್ದೀರಾ ಅವರು ಸ್ವಲ್ಪ ನೀವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಇಲ್ಲಿ ಗೌರಿಬಿದನೂರಿಗೆ ಹೋದ್ರೆ ಬಹಳ ಒಳ್ಳೆಯ ರೇಟನ್ನು ಕೂಡ ನಿಮಗೆ ಸಿಗ್ತಕ್ಕಂಥದ್ದು. ಇನ್ನು ಚಿಕ್ಕಮಗಳೂರಿನಲ್ಲಿ ಹದಿನೈದು ನೂರು ಇರ್ತಕ್ಕಂಥದ್ದು. ಯಶವಂತಪುರ ಮಾರುಕಟ್ಟೆಯಲ್ಲಿ ಸಾವಿರದ ಐವತ್ತಿರ್ತಕ್ಕಂಥದ್ದು. ಅದೇ ರೀತಿ ಯಶವಂತಪುರ ಮಾರ್ಕೆಟು ಎರಡು ಇರ್ತಕ್ಕಂಥದ್ದು. ಇನ್ನೊಂದು ಮಾರ್ಕೆಟ್ನಲ್ಲಿ ಆ ಒಂದು ಹನ್ನೆರಡು ನೂರ ಐವತ್ತಿರ್ತಕ್ಕಂಥದ್ದು. ಬೆಂಗಳೂರು ನೋಡಿ, ಬೆಂಗಳೂರು ಆಸ್ಪಾಸ್ ಇರೋರು ಸ್ವಲ್ಪ ಅಲ್ಲಿ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡು ಒಯ್ದ್ರಿಯಪ್ಪ ಅಂದರೆ ನಿಮಗೂ ಕೂಡ ಬಹಳ ಅನುಕೂಲ ಆಗ್ತದೆ. ಒಟ್ಟಿನಲ್ಲಿ ಆ ಒಂದು ರೈತರು ನೀವು ಈರುಳ್ಳಿಯನ್ನು ಮಾರ್ಕೆಟ್ಗೆ ಒಯ್ತೀರಪ್ಪ ಅಂದ್ರೆ ಬಹಳ ಎಚ್ಚರಿಕೆಯಿಂದ ಒಯ್ಯಿರಿ. ಯಾಕಂದ್ರೆ ನಿಮ್ಮ ಮೈ ಮೇಲೆ ಬೀಳ್ತಕ್ಕಂಥ ಒಂದು ಸಾಧ್ಯತೆ ಬಹಳ ಇರ್ತದೆ. ಲಾಗೋಡಿ ಅಂತಕ್ಕಂಥದ್ದು ಇವಾಗ ಬಹಳ ಅದ. ಒಂದು ಆಳುಗಳ ಪಗಾರ ಆಗಿರ್ಬೋದು, ಒಂದು ಗಾಡಿ ಬಾಡಿಗೆ ಆಗಿರ್ಬೋದು, ಒಟ್ಟಿನಲ್ಲಿ ರೈತರ ಮೇಲೇ ಆ ಎಲ್ಲರ ಜೀವನ ನಡೀತಾ ಇದೆ. ಆದರೂ ಕೂಡ ರೈತರಿಗೆ ಯಾವುದೇ ಒಂದು ಲಾಭ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ. ಆ ಒಂದು ಅದರಲ್ಲೂ ಈರುಳ್ಳಿ ಬೆಳೆಗಾರರಿಗೆ ಬಹಳ ಒಂದು ಸಂಕಷ್ಟ ಬಂದಿರತಕ್ಕಂಥದ್ದು. ಇದನ್ನು ಸರ್ಕಾರ ಕೂಡ ಯಾವುದೇ ಸರ್ಕಾರ ತಲೆ ಕೆಡಿಸ್ಕೊಳ್ಳಿಲ್ಲ, ಏನ ನಾವೇ ಅದನ್ನು ನಿಭಾಯಿಸಬೇಕಾಗ್ತಕ್ಕಂಥ ಒಂದು ವ್ಯವಸ್ಥೆ ಬಂದಿದೆ.